ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ, ಇವತ್ತು ಮಧ್ಯಾಹ್ನದ ಊಟ ಒಂದು ವಿಶೇಷವಾದ ಖಾದ್ಯವನ್ನು ತಯಾರಿಸಿದೀವಿ. ಏನಂತಾರೆ ಬನ್ನಿ. ಒಂದು ಗಾದೆ ಮಾತಿದೆ ಹಳ್ಳಿಗಳಲ್ಲಿ, ಏನಂತಂದ್ರೆ ಒಂದು ವರ್ಷಕ್ಕೊಂದ್ಸಲನಾದ್ರೂ ಬಿದಿರು ಕಳಲೆ ಊಟ ಮಾಡಿ ಅಂತ. ಹೌದು, ಇವತ್ತು ನಾವು ಬಿದಿರು ಕಳಲೆಯನ್ನು ಬಳಸಿ ಒಂದು ಸಾಂಬಾರನ್ನ ತಯಾರು ಮಾಡಿದ್ರೆ ಎಲ್ಲ ಹಳ್ಳಿಗಳಲ್ಲಿ ಇದೆ, ಸರ್ವೇ ಸಾಮಾನ್ಯ ಆಯ್ತಾ. ಬಿದಿರು ಕಳಲೆಯನ್ನ ಬಳಸಿ ಸಾಂಬಾರನ್ನ ತಯಾರು ಮಾಡ್ತಾರೆ, ಮತ್ತೆ ಪಲ್ಯ ಎಲ್ಲ ಕೂಡ ಬೇರೆ ಬೇರೆ ಖಾದ್ಯಗಳನ್ನು ಕೂಡ ಮಾಡ್ತಾರೆ. ಸೊ ಬನ್ನಿ, ಅದನ್ನ ನಾನು ಏನಕ್ಕೆ ವಿಡಿಯೋ ಮಾಡ್ತೇನೆ ಅಂದ್ರೆ, ಬಿದಿರು ಕಳಲೆಯನ್ನ ಬಳಸೋದ್ರಿಂದ ಹಲವಾರು ಪ್ರಯೋಜನಗಳಿದೆ. ಇವಾಗ ಉದಾಹರಣೆಗೆ ನಮ್ಮ ಹೊಟ್ಟೆ ಒಳಗಡೆ ಕರಳಲ್ಲಿ ನಾವೇನೋ ಮಿಸ್ ಆಗಿ ಕೂದಲನ್ನ ನುಂಗ್ಬಿಟ್ಟಿದ್ರೆ, ಊಟದ ಜೊತೆ ಕೂದಲು ತಿನ್ಬಿಟ್ಟಿದ್ರೆ ಏನಾಗುತ್ತೆ, ನುಂಗಿದ್ರೆ ಈ ಬಿದಿರು ಕಳಲೆಯನ್ನ ನಾವು ಊಟ ಮಾಡೋದ್ರಿಂದ, ಅದನ್ನ ತಿನ್ನೋದ್ರಿಂದ ಅದು ಕೂದಲನ್ನ ತೆಗೆದು ಆಚೆ ಹಾಕುತ್ತೆ ಆಯ್ತಾ. ಅಷ್ಟು ಪವರ್ಫುಲ್ ಬಿದಿರು ಕಳಲೆ ಆಹಾರ ಇದು. ಇದು ಮಳೆಗಾಲದ ಸಮಯದಲ್ಲಿ ಅತಿ ಹೆಚ್ಚಾಗಿ ದೊರಕುವಂತಹ ಒಂದು ತರಕಾರಿ ಅಂತಾನೆ ಹೇಳ್ಬೋದು ಆಯ್ತಾ. ಒಂದು ಉತ್ಕೃಷ್ಟವಾದ ತರಕಾರಿ ಬಿದಿರು ಕಳಲೆ ಅಂದ್ರೆ ಬಿದಿರು ಚಿಗುರು ಅಂತ ಹೇಳ್ತಾರೆ ಇದನ್ನ. ಸೊ ಹಾಗಾಗಿ ಇದನ್ನ ದಯಮಾಡಿ ವರ್ಷಕ್ಕೊಂದ್ಸಲ ಎಲ್ಲಾದ್ರೂ ಸಿಕ್ಕರೆ ದಯಮಾಡಿ ಮಾರ್ಕೆಟಲ್ಲಿ ಸಿಕ್ಕರೆ ತಂದು ಇದನ್ನ ಸಾಂಬಾರು ಪಲ್ಯ ಏನಾದ್ರು ಮಾಡ್ಕೊಂಡು ತಿನ್ನಿ. ತುಂಬಾ ಪ್ರಯೋಜನಗಳಿದೆ. ಈಗ ಕೂದಲು ಮೇನ್ ಆಗಿ ಇದು ಕರಳನ್ನ ಶುದ್ಧಿ ಮಾಡುತ್ತೆ, ಅಷ್ಟನ್ನ ಮಾತ್ರ ನಿಮ್ಗೆ ಹೇಳ್ಬೋದು. ಕರಳು ಶುದ್ಧಿ ಆಗ್ಬೇಕಾದ್ರೆ ವರ್ಷಕ್ಕೊಂದ್ಸಲ ದಯಮಾಡಿ ಇದನ್ನ ಬಿದಿರು ಕಳಲೆಯನ್ನ ಊಟ ಮಾಡಿ ಮನೆಯಲ್ಲಿ. ಸೊ ಇನ್ನು ಇದಲ್ಲದೆ ಬೇರೆ ಬೇರೆ ಏನೇನು ಬೆನಿಫಿಟ್ ಇದೆ ಬಿದಿರು ಕಳಲೆಯಲ್ಲಿ ಅಂತಂದ್ರೆ, ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುತ್ತೆ, ಹೃದಯಕ್ಕೆ ಇದು ಬಹಳ ತುಂಬಾ ಒಳ್ಳೆಯದು, ಶ್ವಾಸಕೋಶಕ್ಕೂ ಒಳ್ಳೆಯದು. ಇದಲ್ಲದೆ ನಿಮ್ಗೆ ಗರ್ಭಾಶಯ ಅಂತಂದ್ರೆ ಗರ್ಭಧಾರಣೆ ಮಾಡಿರ್ತಕ್ಕಂಥ ಹೆಣ್ಮಕ್ಳಿಗೆ ಇದು ತುಂಬ ಕೂಡ ಒಂದು, ಬಟ್ ನೀವು ಡಾಕ್ಟರ್ನ ಕೇಳಿ ಅದನ್ನ ಬಳಸಿ. ನೈಸರ್ಗಿಕವಾಗಿ ಕಫವನ್ನು ನಿವಾರಣೆ ಮಾಡುವಂತಹ ಗುಣವನ್ನೇನಿದೆ, ಚರ್ಮ ಕಾಂತಿಯನ್ನು ಹೆಚ್ಚಿಸುತ್ತದೆ, ಮತ್ತೆ ಉರಿಯೂತವನ್ನ ಕಡಿಮೆ ಮಾಡುತ್ತೆ, ಮತ್ತೆ ಎಲ್ಲಾ ತರದ ಕಾರ್ಬೋಹೈಡ್ರೇಟ್ಸು ಮತ್ತೆ ಫೈಬರು ಮಿನರಲ್ ಎಲ್ಲ ಇರೋದ್ರಿಂದ ಓವರ್ ಆಲ್ ಇದು ನಿಮ್ಗೆ ಒಳ್ಳೆ ಆರೋಗ್ಯವನ್ನ ಕೊಡುವಂತಹ ಖಾದ್ಯ. ಸೊ ಹಾಗಾಗಿ ಎಲ್ಲರೂ ಕೂಡ ಬಿದಿರು ಕಳೆಲೆಲ್ಲ ಊಟ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗ್ಲಿ. ಸರ್ವೇ ಜನಃ ಸುಖಿನೋ ಭವಂತು. ನಮಸ್ಕಾರ.